ಮಾನ್ಯ ಅಧ್ಯಕ್ಷರೇ, ರಾಜಣ್ಣವರು
ಈಗ ಏನು ಅಲ್ಲ, ಈಗ ಇಲ್ಲಿ ಏನ್ ಬದಲಾವಣೆ ಮಾಡ್ಬೇಕು, ಯಾಕಂತ ಹೇಳಿಬಿಟ್ಟು ಅಷ್ಟೇ.
ಒಂದ್ ನಿಮಿಷ ಹೇಳಿ ಸರ್, ಬಹಳ ಪ್ರಮುಖವಾದಂತ ಕಾಯ್ದೆ ಇದು.
ಓಕೆ, ಅಲ್ಲ ಮಾತಾಡಿ.
ಇದ್ರ ಮೇಲೆ ಮಾತಾಡದೆ ನಾವು ಇನ್ ಯಾವ್ದ್ರ ಮೇಲೆ ಮಾತಾಡೋದು ಸರ್?
ನಾನು ಏನ್ ಹೇಳ್ದೆ ಅಂತ ಹೇಳಿದ್ರೆ, ಈ ಕಾಯ್ದೆಯಲ್ಲಿ ಯಾವ್ದು ಬದಲಾವಣೆ ತರಬೇಕು ಈಗ ಅದ ನಾವು ಅಷ್ಟೇ, ಅದಕ್ಕೆ ಸೀಮಿತವಾಗಿರಿ.
ನಾನು ಹೇಳ್ತೀನಿ, ಅವಕಾಶ ಕೊಡಿ. ನೀವು ಮಧ್ಯ ಮಧ್ಯದಲ್ಲಿ ನೀವು ಪ್ರವೇಶ ಮಾಡೋದು ನಮ್ ಕುತ್ತಿಗೆ ಸಿಕ್ಕದಂಗೆ ಆಗುತ್ತೆ ಅದು.
ಆಯ್ತು
ನಾವೆಲ್ಲ ಸಹಕಾರಿ ಸಂಸ್ಥೆಗಳಿಂದ ಬಂದಿರತಕ್ಕಂಥವ್ರು.
ಆಯ್ತು,
ಈಗ ಸೋಮಶೇಖರ್ ಮಾತಾಡಿದ್ರು, ನಮ್ ಗೌಡ್ರು ಮಾತಾಡೋರು ಇದ್ದಾರೆ, ನಾವೆಲ್ಲ
ಅದಕ್ಕೆ ಅಲ್ಲ ನೀವು ಮಾತಾಡಿ ಆಯ್ತು. ಈಗ
ಹೇಳೋರಿದ್ದೀವಿ. ಬಿಟ್ಟು ಕೇಳಿ ಸರ್, ಈಗ ವೈದ್ಯನಾಥನ್ ವರದಿಯನ್ನ ನಾವು ಒಪ್ಪಿದ್ದೀವಿ, ಅದ್ರ ಬೆನಿಫಿಟ್ ಅನ್ನು ಕೂಡ ಪಡೆದಿದ್ದೇವೆ ನಾವು. ಸಹಕಾರಿ ಫ್ಯಾಕ್ಸ್ಗಳಿಗೆ ರೈತರಿಂದ ಬರುವಂತಹ ಹಣ ಮತ್ತು ಬ್ಯಾಂಕಿಗೆ ತುಂಬುವಂತಹ ಹಣದ ಮಧ್ಯದಲ್ಲಿ ಇದ್ದಂಥ ವ್ಯತ್ಯಾಸವನ್ನ ಕೇಂದ್ರ ಸರ್ಕಾರ ವೈದ್ಯನಾಥನ್ ವರದಿಯ ಪ್ರಕಾರ ತುಂಬಿಕೊಟ್ಟಿದೆ. ಎಲ್ರಿಗೂ ಅಲ್ಲ, ಆದ್ರೆ ಯಾರಿಗೆ ಬ್ಯಾಲೆನ್ಸ್ ಇತ್ತು ಅವ್ರಿಗೆ ಕೊಟ್ಟಿದ್ದಾರೆ. ಕೆಲವರು ಬುಕ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವ್ರಿಗೆ ಹೋಯ್ತು, ಅವ್ರಿಗೆ ಸಿಕ್ಲಿಲ್ಲ. ನಾನು ಹೇಳ್ತೀನಿ. ಆಮೇಲೆ ಅದನ್ನು ಒಪ್ಕೊಂಡಿದ್ದು ಷರತ್ತಿನ ಆಧಾರದ ಮೇಲೆ ವೈದ್ಯನಾಥನ್ ವರದಿಯಲ್ಲಿ ಹೇಳಿದ್ರು, ಸರ್ಕಾರದ ಹಸ್ತಕ್ಷೇಪಗಳು ಸಹಕಾರಿ ರಂಗದಲ್ಲಿ ಇರಲಿಕ್ಕೆ ಕೂಡ್ದು, ಇಂಡಿಪೆಂಡೆಂಟ್ ಆಗಿ ಅಲ್ಲಿ ಷೇರುದಾರರು ಇವರ ಅಭಿಪ್ರಾಯಕ್ಕೆ ಆದ್ಯತೆ ಬರಬೇಕು ಅಂತ ಹೇಳಿ ಅದನ್ನು ಒಪ್ಪಿರ್ತಕ್ಕಂಥ ನಾವು ಇವತ್ತು ಹೀಗೆಲ್ಲ ತಂದ್ರೆ, ಸೋಮಶೇಖರ್ ಇವತ್ತು ಹೇಳಿದ್ರು, ನೀವು ಪ್ಯಾಕ್ಸ್ಗಳಿಗೆ 3 ರಿಸರ್ವೇಶನ್ ಇತ್ತು ಚುನಾವಣೆಯಲ್ಲೇ, SC ST, ಮಹಿಳೆ, BCM ಇವ್ರನ್ನ ಆಯ್ಕೆ ಮಾಡ್ತೀವಿ, ಮತ್ 3 ಜನ ಯಾಕೆ ಹೇರ್ತೀರಿ ನೀವು? ಏನ್ ಅಗತ್ಯ ಇದೆ ಅಂದ್ರೆ ಪ್ರಜಾಪ್ರಭುತ್ವ ವಿರೋಧಿ. ನೀವು ಹೇಳ್ತಿರಲ್ಲ ಪ್ರಜಾಪ್ರಭುತ್ವ ಆಧಾರದ ಮೇಲೆ ನಡೆಸಬೇಕು ಸಹಕಾರ ಸಂಘಗಳನ್ನ ಅಂತ, ಇದು ಈ ಅಮೆಂಡ್ಮೆಂಟ್ ನೀವು ತಂದಿರತಕ್ಕಂಥದ್ದು ನೀವು ಯೋಚನೆ ಮಾಡಿದ್ದೀರೋ ಅಥವಾ ಇಲ್ಲವೋ ಗೊತ್ತಿಲ್ಲ, ಸಂಪೂರ್ಣವಾಗಿ ಪ್ರಜಾಪ್ರಭುತ್ವ ವಿರೋಧಿ ಆಗಿರ್ತಕ್ಕಂಥ ಒಂದು ಅಮೆಂಡ್ಮೆಂಟ್ ಆಗಿ ಬರ್ತಾ ಇದೆ. ದಯವಿಟ್ಟು ಇದನ್ನ
ಅವರು ಸೋಮಶೇಖರ್ ಅವರು ಪ್ರಸ್ತಾಪ ಮಾಡಿದ್ರು, ನಾಮಿನೇಷನ್ ನಿಂದ ಪ್ರಜಾಪ್ರಭುತ್ವ ವಿರೋಧಿ ಆಗ್ತದೆ ಅಂತಕ್ಕಂಥ ರೀತಿನಲ್ಲಿ ಹೇಳಿದ್ರು. ಅದೊಂದು ಪ್ರೊವಿಷನ್ ನೀವು ಆ ತರ ಹೇಳ್ತಾ ಇದ್ರು, ಬೇರೆ ಎಲ್ಲ ನಿಯಮಾವಳಿ ಬದಲಾವಣೆಗಳಿದಾವಲ್ಲ ಅದಕ್ಕೆಲ್ಲ ಹೇಳ್ತಾ ಇದ್ದೀರೋ.
ಅಲ್ಲ ಹೇಳ್ತೀನಿ. ಈ ಅಮೆಂಡ್ಮೆಂಟ್ ಏನಿದೆ ಅದು ಪ್ರಜಾಪ್ರಭುತ್ವ ವಿರೋಧಿ ಆಗ್ತದೆ. ದಯವಿಟ್ಟು ತಾವು ಹಿರಿಯರು, ತಾವು ಈ ಸಹಕಾರ ಸಂಸ್ಥೆಗಳಿಂದ ಬಂದಿರತಕ್ಕಂಥವ್ರು, ದಯವಿಟ್ಟು ಇದನ್ನ ಹೇರಬೇಡಿ ನೀವು. ಯಾಕಂದ್ರೆ ಅಲ್ಲಿ ಎಲೆಕ್ಟ್ ಮಾಡಿರ್ತಕ್ಕಂಥ ಜನರ ಸ್ವಾತಂತ್ರ್ಯವನ್ನ ನೀವು ಕಸ್ದಂಗೆ ಆಗ್ತದೆ, ಅವರಿಗೆ ಯಾವ ಅಧಿಕಾರವೂ ಕೂಡ ಇರೋದಿಲ್ಲ. ನೀವು ಎಷ್ಟು ಜನರ ಎಲೆಕ್ಟ್ ಮಾಡಿಯಪ್ಪ, ನಾನು ಸರ್ಕಾರದ ಕಡೆಯಿಂದ 3 ಜನ ಹಾಕೊಂಡು ಆಮೇಲೆ DC ಬ್ಯಾಂಕಿಂದ ಯಾರೋ ಒಬ್ಬ ಬರ್ತಾನೆ ಸೂಪರ್ವೈಸರ್, ಅವ ಸೊಸೈಟಿಗಳಿಗೆ ಹೋಗೋದಿಲ್ಲ, ಅವ ಹಾಳು ಬಿದ್ದು ಹೋದ್ರು ನೋಡೋದಿಲ್ಲ ಅವ, ಈ ಓಟ್ ಹಾಕ್ಲಿಕ್ಕೆ ಹೋಗ್ತಾನವ ನಾಲ್ಕನೇ ಅವನು ಸೋಮಶೇಖರ್.
ನಾಲ್ಕನೇ ಅವನು ಹೋಗ್ತಾನ ಅವನು ಈ ಇದಕ್ಕೆ ರೆಪ್ರೆಸೆಂಟೇಷನ್ ಕಳಿಸ್ಲಿಕ್ಕೆ. ಈ ರೀತಿ ಈಗಾಗಲೇ ಈಕ್ವಲ್ ಬಂದ್ರೆ DCC bank supervisor ಕಳಿಸಿ ತಲೆ ಕೆಳಗೆ ಮಾಡ್ತಾರೆ. ಇವು 3 ಜನ ಹೇರಿದ್ರೆ ಏನಾಗ್ತದೆ ಹೇಳಿ? ನೀವು ಅದಕ್ಕಿಂತ ಸಹಕಾರ ಸಂಘಗಳು ಬೇಡಪ್ಪ, ಇವೆಲ್ಲ ನಮ್ಮ ವಹಿವಾಟಿಂದು ನಾವು ಸರ್ಕಾರದ ವತಿಯಿಂದ ಆ ಸಂಘಗಳನ್ನ ನಡೆಸ್ತೀವಿ ಅಂತ ಹೇಳಿಬಿಡಿ, ಎಲೆಕ್ಷನ್ನೇ ನಿಲ್ಲಿಸ್ಬಿಡಿ, ಏನೂ ತೊಂದರೆ ಇಲ್ಲ. ಎಲೆಕ್ಷನ್ ಮಾಡಬೇಕು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಅಂತ ಹೇಳಿದ್ರೆ ನೀವು ಈ 3 ಜನ ನಾಮಿನೇಷನ್ನ ದಯವಿಟ್ಟು ಕೈ ಬಿಡಬೇಕು. ಆಮೇಲೆ ಆಡಿಟ್ ಎಂದು ಹೇಳಿದಿರಿ ನೀವು, ಆದ್ರೆ ಸೋಮಶೇಖರ್ ಅವರು ಹೇಳಿದಾಗೇನೆ ನಿಮ್ಮ ಹತ್ರ ಸಿಬ್ಬಂದಿ ಇಲ್ಲ, ಆಡಿಟ್ ವಿಂಗ್ ನಿಮ್ಮ ಅತ್ಯಂತ ದುರ್ಬಲವಾಗಿದೆ. ಇರೋ ಆಡಿಟ್ ವಿಂಗು ಇಷ್ಟು ವರ್ಷ ಏನ್ ಮಾಡ್ಕೊಂಡು ಬಂದಿದೆ ನಿಮ್ಗೆ ಗೊತ್ತಿದೆ. 4 ವರ್ಷ 5 ವರ್ಷ ಪ್ಯಾಕ್ಸಿನ ಲಾಭಾಂಶವನ್ನು ನಮ್ಗೆ ಹಂಚ್ಲಿಕ್ಕೆ ಆಗ್ತಿರ್ಲಿಲ್ಲ, ಲಾಭ ನಷ್ಟವನ್ನು ಘೋಷಣೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ಜನರಲ್ ಬಾಡಿನಲ್ಲಿ. ಇವತ್ತು ಪ್ರೈವೇಟ್ ಆಡಿಟರ್ಸ್ ಜೊತೆಗೆ ಆಡಿಟ್ ಮಾಡಿದ್ರ ಮೇಲೆ ಪ್ರತಿ ವರ್ಷಕ್ಕೊಮ್ಮೆ ಆಡಿಟ್ ಆಗುತ್ತೆ, ಲಾಭ ನಷ್ಟಗಳು ಗೊತ್ತಾಗ್ತದೆ, ನಾವು ಡಿವಿಡೆಂಡ್ ಅನ್ನ ಹಂಚ್ತಾ ಇದೀವಿ. ಈಗ ನೀವು ಇದನ್ನು 3ನೇ ವರ್ಷ ಇವರು ಇಲಾಖೆ ಆಡಿಟರ್ನ ಯಾಕೆ ಹಸ್ತಕ್ಷೇಪ ಮಾಡ್ಲಿಕ್ಕೆ ಕೊಡ್ತೀರಿ? ನೀವು ಇದರಲ್ಲಿ ಏನಾದ್ರು ಪ್ರೈವೇಟ್ ಆಡಿಟರ್ಸ್ ತಪ್ಪು ಮಾಡಿದ್ದಾರೆ ಅಂದ್ರೆ ನಿಮ್ಮ ಈಗಾಗಲೇ ಕಾಯ್ದೆನಲ್ಲಿದೆ, ಅವರ ಲೈಸೆನ್ಸ್ ಅನ್ನ ರದ್ದು ಮಾಡ್ಬೋದು, ಅವ್ರು ಪ್ರಾಕ್ಟೀಸ್ ಮಾಡ್ದಂಗೆ ಮಾಡ್ಬೋದು, ಹೆದರ್ತಾರೆ ಅವರು. ಈಗ ಮಾಡ್ತಾ ಇಲ್ಲ, ಅವ್ರು ಏನು ತೊಂದರೆ ಮಾಡ್ತಾ ಇಲ್ಲ. ಅಲ್ಲಿ ಇಲ್ಲಿ ಯಾವ್ದಾದ್ರು ಸಣ್ಣ ನ್ಯೂನತೆಗಳಿದ್ರೆ ಅದನ್ನು ಸರಿಪಡಿಸ್ರಿ ನೀವು ಇಲಾಖೆ ವತಿಯಿಂದ, ಅದರಲ್ಲೇನು ತೊಂದರೆ ಇಲ್ಲ. ಆದ್ರೆ ಇನ್ನೊಂದು ಹೇಳ್ತೀರಿ, ಯಾರು ಬೇಕಾದ್ರೂ ಓಟ್ ಕೊಡ್ಬೋದು. ಇದರ ಅರ್ಥ ಏನು ಗೊತ್ತಿಲ್ಲ ನನಗೆ. ನೋಡಿ, ಸಹಕಾರ ಸಂಸ್ಥೆನಲ್ಲಿ ಇಂತಿಷ್ಟು ವ್ಯವಹಾರವನ್ನ ಮಾಡಲೇಬೇಕು ಅಂತ ಇತ್ತು. ಈ ಕಾರಣಕ್ಕಾಗಿ ಅನೇಕರು ಸಹಕಾರ ಸಂಸ್ಥೆಗಳಿಗೆ ಬರ್ತಿದ್ರು ಮತ್ತು ಇಷ್ಟು ಜನರಲ್ ಬಾಡಿಗೆ ಭಾಗವಹಿಸಬೇಕು ಅಂತ ಇತ್ತು. ಈಗೇನಿಲ್ಲ, 10 ರೂಪಾಯಿ ಶೇರ್ ಕೊಟ್ರಾಯ್ತು, ಅವ ಎಲ್ಲಾರು ಇರ್ತಾನೆ. ಅವ ಯಾರೋ ಅಧ್ಯಕ್ಷನ ಉಪಾಧ್ಯಕ್ಷ ಇದ್ದವ ಮುಂದಿನ ಸರಿ ಚುನಾವಣೆಗಾಗಿ ಶೇರ್ ಹಾಕಿಸ್ತಾನೆ. ವೆಂಕನಾಣಿ ಸೀನಾ ಅವ್ರ ಮನೆಯಲ್ಲಿ ಎಲ್ಲರದ್ದು ಹೆಬ್ಬೆಟ್ಟು ಹೊತ್ತಿಸಿ ಶೇರ್ ಹಾಕ್ಸ್ಬಿಡ್ತಾನೆ, ಒಂದು ಸಾವಿರಾರು ಶೇರ್ ಹಾಕ್ತಾನೆ, ಇನ್ಯಾವನು ತಲೆ ಎತ್ತಂಗಿಲ್ಲ. ಅವನು ಸೊಸೈಟಿ ಕಡೆನೂ ಬರಲ್ಲ, ಸೊಸೈಟಿ ಅವನಿಗೆ ಯಾರಿಗೆ ಸೊಸೈಟಿ ಅವಶ್ಯಕತೆ ಇದೆಯೋ ಅವನ ಶೇರ್ದಾರ ಆಗ್ಬೇಕು, ಅವನ ಅದರಲ್ಲಿ ವ್ಯವಹಾರ ನಡೆಸ್ಬೇಕು, ಇಂತಿಷ್ಟು ವ್ಯವಹಾರ ಅಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ಭಾಗವಹಿಸ್ಬೇಕು ಅವನು ಅಂತ ಇದ್ದಿದ್ದು ಸರಿ ಇತ್ತು. ಅದನ್ನ ಈಗ ತೆಗಿತಾ ಇದ್ರಿ. ಜನರಲ್ ಬಾಡಿನಲ್ಲಿ ಭಾಗವಹಿಸ್ತಾ ಇದ್ರೆ ಅವನು ಯಾವ ಥರದ್ದು ಶೇರ್ದಾರ ರಾಜಣ್ಣವ್ರೆ ಹೇಳಿ? ಅವ್ನು ಬಿಸ್ನೆಸ್ಸು ಮಾಡೋದಿಲ್ಲ, ಜನರಲ್ ಬಾಡಿಗೂ ಬರೋದಿಲ್ಲ, ಅವ ವೋಟರ್ ಅಂತ ಹೇಳಿ ಹೇಳಿದ್ರೆ ಇದ್ರ ಅರ್ಥ ಏನು? ತಾವು ಹೇಳಿದ್ ಸರಿ ಇದೆ. ಚುನಾವಣೆಗೆ 2 ದಿವಸ 1 ದಿವಸ ಮುಂಚೆ ಹೈಕೋರ್ಟು ಆರ್ಡರ್ ಕೊಟ್ಟವ್ರನ್ನ ಕಳಿಸ್ತಿತ್ತು, ಅದಕ್ಕೆ ಸರಿಯಾಗಿ ಅಮೆಂಡ್ಮೆಂಟ್ ಮಾಡ್ರಿ. ಹೈಕೋರ್ಟ್ಗೆ ಸರಿಯಾಗುವ ಹಾಗೆ ಹೈಕೋರ್ಟು ಈ ಕಾರಣಕ್ಕಾಗಿ ಅಧಿಕಾರ ಕೊಡದಿದ್ದಾಗ ಮಾಡಿ ತನ್ನಿ, ಅದನ್ನ ಒಪ್ತೀವಿ. ಆದ್ರೆ ವ್ಯವಹಾರ ಮಾಡದೇ ಇದ್ರು ಅವ ಶೇರ್ದಾರ, ಜನರಲ್ ಬಾಡಿಗೆ ಬರದೇ ಇದ್ರು ಶೇರ್ದಾರ ಅಂದ್ರೆ ಇದು ಬೇಕಾಬಿಟ್ಟಿ ಆಗ್ತದೆ. ದಯವಿಟ್ಟು ಈ ರಿಸ್ಟ್ರಿಕ್ಷನ್ಸ್ ಅನ್ನ ತೆಗೆದಾಕ್ಬೇಡಿ, ಯಾಕಂದ್ರೆ ಸಹಕಾರಿ ಸಂಸ್ಥೆಗಳು ದುರ್ಬಲ ಆಗ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.